ಶ್ರೀ ಮಹಾಗಣಪತಯೇ ನಮಃ. ಹರಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಪ್ರಿಯ ವೀಕ್ಷಕ ಮಹಾಶಯರೇ, ತಮಗೆಲ್ಲ ಬೆಳಗಿನ ಶುಭೋದಯ. ಸ್ವಸ್ತಿ ಶ್ರೀ ವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲ ಪಕ್ಷದ ಏಕಾದಶಿ, ಪುಷ್ಯ ನಕ್ಷತ್ರ, 2019ರ ಮಾರ್ಚ್ ತಿಂಗಳ 17ನೇ ತಾರೀಕು ಭಾನುವಾರ. ದಯಾಮಯನಾದಂತಹ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ರಾಶಿ ಭವಿಷ್ಯವನ್ನು ನೋಡೋಣ. ದ್ವಾದಶ ರಾಶಿಗಳ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಈಗ ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಪ್ರತಿಯೊಬ್ಬರಿಗೂ ಬದುಕೇ ಒಂದು ಹೋರಾಟದಂತೆ ಕಾಣುತ್ತೆ. ದಿನ ಬೆಳಗಾದರೆ ಸಾಕು, ಆ ದಿನದ ಜಂಜಾಟವನ್ನು ಬದಿಗೆ ಸರಿಸಿ ತನ್ನ ಎಲ್ಲ ಜವಾಬ್ದಾರಿಗಳನ್ನು ನಿಭಾಯಿಸಲೇಬೇಕು. ಕಷ್ಟ ಸುಖದ ಅರಿವು ಇರುವವನಿಗೆ, ಸ್ವತಃ ಇದನ್ನು ಅನುಭವಿಸಿದವನಿಗೆ ಬೇರೆಯವರೂ ಇದೇ ತೆರನಾದ ಕಷ್ಟಗಳನ್ನು ಪಡ್ತಾ ಇದ್ದರೆ ಬಹುಬೇಗ ಅರಿಯಬಲ್ಲರು. ಅಂತಹ ಸೂಕ್ಷ್ಮಮತಿಗಳು ಮೇಷರಾಶಿಯವರು. ಯಾರಿಗಾದರೂ ಕಷ್ಟವೆಂದು ಗೋಳಾಡಿದರೆ ಸಾಕು, ಕಣ್ಣೀರಿಟ್ಟರೆ ಸಾಕು, ಕರಗಿ ಹೋಗಿ ಅವರ ಬೆನ್ನಿಗೆ ನಿಂತಾರು. ತಮಗಿಲ್ಲದಿದ್ದರೂ ಕೂಡ ಕಷ್ಟದಲ್ಲಿರುವವರನ್ನು ಮೊದಲು ಸಂತೈಸುವರು. ಹುಟ್ಟುವಾಗಿ ಧನವ ಮೊಟ್ಟೆಗಟ್ಟಿಳಿದಿಹನೆ, ಕಟ್ಟ ಕಡೆಯಲ್ಲಿ ಕೊಂಡೊಯ್ಯೋ ನೀನರಿದು ಕೊಟ್ಟು ಉಂಬ ದಾನಿ ಸರ್ವಜ್ಞ. ಅಂದರೆ ಹುಟ್ಟುವಾಗ ಈ ದ್ರವ್ಯವನ್ನು, ಈ ಸಂಪತ್ತನ್ನು ನೀನು ಸಂಗಡ ತರಲಿಲ್ಲ, ಸಾಯುವಾಗ ಇದನ್ನು ತೆಗೆದುಕೊಂಡು ಹೋಗುವುದಿಲ್ಲ ಎಂಬುದನ್ನು ತಿಳಿದು ದಾನಿಯು ಪರರಿಗೆ ದಾನ ಕೊಟ್ಟು ಆಮೇಲೆ ಊಟ ಮಾಡುವನು ಎಂಬಂತೆ ಮೇಷರಾಶಿಯಲ್ಲಿ ಹುಟ್ಟಿದಂಥವರು ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಎನ್ನುವಂತೆ ಪರೋಪಕಾರಿಗಳಾಗಿದ್ದಾರೆ. ಈ ಪರೋಪಕಾರದ ಸ್ವಭಾವದಲ್ಲೇ ಈ ದಿನ ನಿಮ್ಮ ಸಹಾಯ ಬೇಡಿ ಬರುವಂತಹ ಬಂಧುಗಳಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಬೇಕಾಗತ್ತೆ. ಅವರ ಯೋಗಕ್ಷೇಮವನ್ನು ವಿಚಾರಿಸಿ ಇದರಿಂದ ಅವರಿಗೂ ಒಂದು ಆಸರೆ ಸಿಕ್ಕಂತಾಗತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವ ಬಗ್ಗೆ ಒಂದಲ್ಲ ಒಂದು ಕೆಲಸಗಳು ಮೇಲಿಂದ ಮೇಲೆ ಬರ್ತಾ ಇವೆ. ಇದರಿಂದ ದೈಹಿಕ ಶ್ರಮ ಆಗಬಹುದು, ಪ್ರಯಾಣದಿಂದ ಆಯಾಸ ಉಂಟಾಗಬಹುದು. ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ. ವಿದ್ಯಾರ್ಥಿಗಳು ಈ ದಿನ ಆರಾಮವಾಗಿರ್ತೀರಿ, ಆದರೆ ವೃಥಾ ತಿರುಗಾಟ ಮಾಡಬೇಡಿ. ಸ್ನೇಹಿತರೊಂದಿಗೆ ಸಣ್ಣ ಪುಟ್ಟ ಕೀಟಲೆ ಮಾಡಲು ಹೋಗಿ ಅದನ್ನೇ ದೊಡ್ಡದು ಮಾಡಿಕೊಳ್ಳುವಂತಹ ಪ್ರಸಂಗ ಬರಬಹುದು. ಜಾಗ್ರತೆಯಿಂದ ಇರಬೇಕಾಗಿದೆ. ರಾಜಕೀಯ ಕ್ಷೇತ್ರದಲ್ಲಿರುವಂಥವರಿಗೆ ಬಿಡುವಿರದ ದಿನ ಇದಾಗಿದೆ. ವ್ಯಾಪಾರಿಗಳಿಗೆ, ದಳ್ಳಾಳಿಗಳಿಗೆ ಧನಲಾಭ ಆಗಲಿದೆ. ಆದರೂ ಆತಂಕ, ಅಭದ್ರತೆ, ಒಂದು ರೀತಿಯ ಭಯ ಕಾಡ್ತಾ ಇರಬಹುದು ಈ ದಿನ. ಇದರ ನಿವಾರಣೆಗಾಗಿ ಶ್ರೀ ಆಂಜನೇಯ ಸ್ವಾಮಿಯ ಸ್ತೋತ್ರವನ್ನು ಪಠಿಸಿ, ಹನುಮಾನ್ ಚಾಲೀಸನ್ನು ಪಠನೆ ಮಾಡಿ, ನಿಮಗೆ ಶುಭ ಫಲಗಳು ನಿಮ್ಮದಾಗತ್ತೆ. ವೃಷಭ ರಾಶಿ. ಕುಟುಂಬದ ಭಾರವನ್ನು ತಾವೊಬ್ಬರೇ ಹೊರಬಲ್ಲವೆಂಬ ಹುಮ್ಮಸ್ಸು ವೃಷಭ ರಾಶಿಯವರಲ್ಲಿದೆ. ಇವರಿಗೆ ಒಡ ಹುಟ್ಟಿದವರು ಇದ್ದರೂ ಕೂಡ ಕುಟುಂಬದ ಜವಾಬ್ದಾರಿ ಇವರ ಮೇಲೇನೇ ಇದೆ. ಒಡ ಹುಟ್ಟಿದವರೊಡನೆ ಈ ದಿನ ಒಟ್ಟಾಗಿರುವುದು ಕಠಿಣ ಅನ್ನಿಸಬಹುದು. ಸಣ್ಣ ಪುಟ್ಟ ವಿಷಯಗಳಿಗೂ ತಪ್ಪು ತಿಳುವಳಿಕೆಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತಹ ಸಂಭವ ಇದೆ. ಆದ್ದರಿಂದ ಮನಸ್ಸನ್ನು ತಿಳಿಯಾಗಿಟ್ಟುಕೊಳ್ಳುವುದು ಒಳಿತು. ಯಾವುದೇ ಕೆಟ್ಟ ಆಲೋಚನೆಗಳು, ಪ್ರತೀಕಾರ ಮನೋಭಾವ, ದ್ವೇಷ ಸಾಧನೆ ಇಂತಹವುಗಳು ನಿಮ್ಮ ಬಳಿ ಸುಳಿಯದಂತೆ ಎಚ್ಚರಿಕೆ ವಹಿಸಬೇಕಾಗಿದೆ. ಈ ದಿನದ ಬಹುಪಾಲು ವಿಷಯಗಳಲ್ಲಿ ನಿಮಗೆ ಹೊಂದಾಣಿಕೆ ಮಾಡಿಕೊಳ್ಳುವಂತಹ ಪ್ರಸಂಗ ಬರಬಹುದು. ಅಸಮದಲ್ಲಿ ಸಮತೆಯನು, ವಿಷಮದಲ್ಲಿ ಮೈತ್ರಿಯನು, ಅಸಮಂಜಸದಿ ಸಮನ್ವಯ ಸೂತ್ರ ನಯವ ವ್ಯಸನಮಯ ಸಂಸಾರದಲ್ಲಿ ವಿನೋದವ ಕಾಣುವ ರಸಿಕತೆಯೇ ಯೋಗವೆಲ್ಲೋ ಮಂಕುತಿಮ್ಮ. ಅಂದರೆ ಸಮಾನವಿಲ್ಲದೆ ಇರುವುದರಲ್ಲಿ ಸಮಾನತೆಯನ್ನು, ವಿಷಮದಲ್ಲಿ ಸ್ನೇಹವನ್ನು, ಸೂಕ್ತವಾಗಿಲ್ಲದಿರುವುದರಲ್ಲಿ ಹೊಂದಾಣಿಕೆಯ ನಿಯಮದ ಉಪಾಯವನ್ನು, ವ್ಯಸನದಿಂದ ತುಂಬಿದ ಈ ಸಂಸಾರದಲ್ಲಿ ತಮಾಷೆಯನ್ನು ಕಾಣಬಲ್ಲ ರುಚಿಯನ್ನು ಸವಿಯುವಂತಹ ಗುಣವೇ ಒಂದು ಅದೃಷ್ಟ ಎಂದು ಹೇಳಬಹುದು. ಅದರಂತೆ ಸಂಸಾರದಲ್ಲಿ ಭತ್ತದ ತೆನೆಯಂತೆ ಬಾಗಿ ನಡೆಯಬೇಕಾಗಿದೆ. ಈ ಮರ್ಮವನ್ನು ವೃಷಭ ರಾಶಿಯವರು ಚೆನ್ನಾಗಿ ಅರಿತಿದ್ದೀರಿ. ಅದರಂತೆ ಸಮಶೀತೋಷ್ಣದಂತೆ ಸಮರಸದ ಜೀವನವಿರುತ್ತೆ ಈ ದಿನ. ಈ ದಿನದ ಹಣದ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗಿದೆ. ಹಣದ ಅಪವ್ಯಯ ಆಗಬಹುದು ಅಥವಾ ಪರ್ಸನ್ನು ಕಳೆದುಕೊಳ್ಳಬಹುದು, ವೃಥಾ ಖರ್ಚು ಆಗಬಹುದು, ಯಾರಾದರೂ ಸಾಲ ಕೇಳಿ ತೆಗೆದುಕೊಂಡು ಹೋಗಬಹುದು. ಒಟ್ಟಿನಲ್ಲಿ ಹಣ ಈ ದಿನ ನಿಮ್ಮ ಕೈಯಿಂದ ಜಾರಿ ಹೋಗಲಿದೆ. ಆದ್ದರಿಂದ ಸದಾ ಜಾಗೃತರಾಗಿರಿ. ವ್ಯಾಪಾರಸ್ಥರಿಗೆ, ಉದ್ದಿಮೆದಾರರಿಗೆ, ಸಣ್ಣ ಪುಟ್ಟ ಕೈಗಾರಿಕೋದ್ಯಮಿಗಳಿಗೆ, ಮನೆಯಲ್ಲೇ ಸ್ವಯಂ ಉದ್ಯೋಗ ಮಾಡ್ತಾ ಇರುವಂಥವ್ರಿಗೆ ಈ ದಿನ ಲಾಭದಾಯಕವಾದಂತಹ ದಿನ. ವ್ಯಾಪಾರಿ ಧರ್ಮ ಪಾಲಿಸಿದರಂತೂ ಇನ್ನೂ ಹೆಚ್ಚು ಧನಲಾಭವಾಗುವಂತಹ ನಿರೀಕ್ಷೆ ಇದೆ. ಈ ದಿನ ಸ್ಥಿರಾಸ್ತಿ ಖರೀದಿ ಬಗ್ಗೆ ಮನಸ್ಸು ಬರಬಹುದು. ಸ್ಥಿರಾಸ್ತಿಯನ್ನು ಸೂಕ್ತವಾದ ರೀತಿಯಲ್ಲಿ ಖರೀದಿ ಮಾಡಲಿಕ್ಕೆ ಪ್ಲ್ಯಾನನ್ನು ಮಾಡಿ ಒಳ್ಳೆಯದಾಗತ್ತೆ. ಈ ದಿನ ಶುಭ ಕಾರ್ಯದಲ್ಲಿ ಭಾಗಿಯಾಗಲು ಪ್ರಯಾಣ ಮಾಡಬೇಕಾಗಬಹುದು. ನಿಮ್ಮ ವೈವಾಹಿಕ ಜೀವನ ಈ ದಿನ ತುಂಬ ಚೆನ್ನಾಗಿರುತ್ತೆ. ಪತಿ ಪತ್ನಿಯರು ಅನ್ಯೋನ್ಯತೆಯಿಂದ ಇರಲು ಶಿವ ಪಾರ್ವತಿಯರ ದೇವಾಲಯಕ್ಕೆ ಹೋಗಿ ದರ್ಶನವನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಮಿಥುನ ರಾಶಿ. ಪುಣ್ಯತನಗುಳ್ಳ ನರಮನ್ನಣೆಯು ಪಿರಿದಕ್ಕೂ, ಹಣ್ಣಿರ್ದ ಕಾರ್ಯ ಫಲವಕ್ಕೂ, ಹಿಡಿದಿರ್ದ ಮಣ್ಣು ಹೊನ್ನಕ್ಕೂ ಸರ್ವಜ್ಞ. ಅಂದರೆ ಮನುಷ್ಯನಿಗೆ ಪುಣ್ಯದ ಬಲ ಇರುವವರಿಗೆ ಸಮಾಜದಲ್ಲಿ ಮರ್ಯಾದೆಯು ಕೂಡ ಜಾಸ್ತಿ ಇರುತ್ತೆ. ತಾನು ಕೈಗೊಳ್ಳುವಂತಹ ಪ್ರತಿಯೊಂದು ಕಾರ್ಯದಲ್ಲೂ ಯಶಸ್ಸು ಸಿಕ್ಕತ್ತೆ. ಅಂದರೆ ಆ ಕಾಲದಲ್ಲಿ ಆ ಸಮಯದಲ್ಲಿ ಏನನ್ನು ಮುಟ್ಟಿದರೂ ಕೂಡ ಚಿನ್ನವಾಗುತ್ತೆ, ಮಣ್ಣನ್ನು ಮುಟ್ಟಿದ್ರೂ ಚಿನ್ನ ಆಗತ್ತೆ ಅಂತಾರೆ. ಪಾಪ ಪುಣ್ಯಗಳೆರಡನ್ನ ಅರಿತಿರುವಂಥವರು ಮಿಥುನ ರಾಶಿಯವರು. 10 ಜನರಿಗೆ ಅನುಕೂಲವಾಗುವಂತಹ ಸಮಾಜಮುಖಿ ಕಾರ್ಯಗಳನ್ನು, ಕೆಲಸಗಳನ್ನು ಮಾಡ್ತಾ ಇರುವಂತಹ ಮನಸ್ಸುಳ್ಳವಂಥವರು. ಈ ದಿನ ಮಿಥುನ ರಾಶಿಯವರಿಗೆ ಬರುವಂತಹ ಗುರುತರವಾದ ಅಪವಾದವನ್ನು ತಪ್ಪಿಸಿಕೊಳ್ಬೇಕಾಗಿದೆ. ನಿಮ್ಮ ಜಾಣ್ಮೆಯನ್ನು ಉಪಯೋಗಿಸಬೇಕಾಗಿದೆ. ಆದರೆ ಪಾಪಕ್ಷಯಕ್ಕೆಂದು ಗಂಗೆಯೊಳು ಮಿಂದರೆ ಪಾಪಿಯನ್ನು ಮೊಸಳೆ ತಿಂದಂತೆ ಅನ್ನುವಂತಾಗಬಾರ್ದಷ್ಟೇ. ಕುಟುಂಬದ ಸದಸ್ಯರೊಂದಿಗೆ ವಿನಾಕಾರಣ ಕೋಪ ಮಾಡಿಕೊಳ್ಳುವಂತಹ ಸಂದರ್ಭ ಬರಬಹುದು. ಕೋಪವನ್ನು ಕಂಟ್ರೋಲ್ ಮಾಡಿಕೊಳ್ಳಿ. ಉದ್ಯೋಗಸ್ಥರಿಗೆ ಹೊಸ ಹೊಸ ಉದ್ಯೋಗಾವಕಾಶಗಳು ಈ ದಿನ ದೊರೆಯುತ್ತೆ. ದಂಪತಿಗಳಿಗೆ ಸಂತಾನ ಭಾಗ್ಯ, ಅವಿವಾಹಿತರಿಗೆ ಕಂಕಣ ಭಾಗ್ಯ, ವ್ಯಾಪಾರಿಗಳಿಗೆ ಲಾಭದ ಭಾಗ್ಯ, ವಿದ್ಯಾರ್ಥಿಗಳಿಗೆ ವಿದ್ಯಾಭಾಗ್ಯ, ಹೀಗೆ ನೀವು ಅಂದುಕೊಳ್ಳುವಂತಹ ಭಾಗ್ಯಗಳು ನಿಮ್ಮದಾಗತ್ತೆ. ಪ್ರೇಮಿಗಳಿಗೆ, ಸಂಗಾತಿಗಳಿಗೆ ಮಧುರವಾದಂತಹ ದಿನ ಇದಾಗಿದೆ. ಆದರೆ ನೀವು ಪರಸ್ಪರ ಒಳ್ಳೆಯವರಾಗಿರಬೇಕಷ್ಟೇ. ಹಣಕಾಸು ವ್ಯವಹಾರದಲ್ಲಿ ಲೇವಾದೇವಿ ಮಾಡುವಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನಿಮ್ಮ ಮನೋಕಾಮನೆಗಳು ಈಡೇರಬೇಕಾದಲ್ಲಿ ಈ ದಿನ ಯಾವುದಾದರೂ ಶಕ್ತಿ ದೇವತೆಯ ಅಥವಾ ಅಮ್ಮನವರ ದೇವಾಲಯಕ್ಕೆ ಹೋಗಿ ಭೇಟಿ ಮಾಡಿ ಕುಂಕುಮಾರ್ಚನೆಯನ್ನು ಮಾಡಿಸಿ ನಿಮಗೆ ಶುಭವಾಗುತ್ತೆ.
ಕರ್ಕಾಟಕ ರಾಶಿ. ನಹಿ ಜ್ಞಾನೇನ ಸದೃಶಂ ಅನ್ನುವಂಥದ್ದು ಒಂದು ಸುಭಾಷಿತ. ಅಂದರೆ ಜ್ಞಾನಕ್ಕೆ ಸಮಾನವಾದುದು ಯಾವುದೂ ಇಲ್ಲ. ಅಂತಹ ಜ್ಞಾನದಿಂದಲೇ ಜೀವನ ನಿರ್ವಹಣೆ ಮಾಡ್ತಾ ಇರುವಂತಹ ಕಟಕ ರಾಶಿಯವರು ತಾವು ಸಂಪಾದಿಸಿದ ಜ್ಞಾನವೇ ಇವರ ಉದ್ಯೋಗಕ್ಕೆ ಆಸರೆಯಾಗಿದೆ. ಅಂತಹ ಜ್ಞಾನದಿಂದಲೇ ಉತ್ತಮ ಸಂಸ್ಕಾರಗಳನ್ನು ರೂಢಿಸಿಕೊಂಡು ಸುಸಂಸ್ಕೃತರು ಅನಿಸ್ಕೊಂಡಿದ್ದೀರಿ. ಆದ್ದರಿಂದ ನೀವು ಈ ದಿನ ನಿಮ್ಮಲ್ಲಿರುವಂತಹ ಉತ್ತಮ ಮೌಲ್ಯಗಳನ್ನು, ಸಂಪತ್ತನ್ನು ದಾನ ಮಾಡಿ. ನಿಮ್ಮ ಸಹಾಯದ ನಿರೀಕ್ಷೆಯಲ್ಲಿ ಬರುವಂತಹ ಬಂಧು ಮಿತ್ರರಿಗೆ, ನೆಂಟರಿಷ್ಟರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಈ ದಿನ ನೀವು ಸಹಾಯವನ್ನು ಮಾಡಬೇಕಾಗತ್ತೆ. ನಿಮ್ಮ ರಾಶಿ ಫಲದ ಪ್ರಕಾರ ಸದ್ಯದಲ್ಲಿಯೇ ನಿಮಗೆ ಉದ್ಯೋಗದಲ್ಲಿ ಬಡ್ತಿಯ ಯೋಗ ಇದೆ ಅಥವಾ ಉತ್ತಮ ಸ್ಥಾನ ದೊರೆಯಲಿದೆ. ಮೂರನೇ ವ್ಯಕ್ತಿಗೆ ಮಾತಿಗಾಗಿ ಸ್ನೇಹಿತರೊಂದಿಗೋ ಅಥವಾ ಮನೆಯಲ್ಲಿರುವಂತಹ ಸದಸ್ಯರೊಂದಿಗೋ ಅನಾವಶ್ಯಕ ಚರ್ಚೆ, ವಾಗ್ವಾದದಲ್ಲಿ ಭಾಗವಹಿಸಬೇಕಾಗತ್ತೆ. ಹಾಗಾಗದಂತೆ ನೋಡಿಕೊಳ್ಳುವಂತಹ ಜವಾಬ್ದಾರಿ ನಿಮ್ಮ ಮೇಲಿದೆ. ಹಸನ್ಮುಖಿ ಸದಾ ಸುಖಿ ಈ ದಿವ್ಯ ಮಂತ್ರವನ್ನು ಸದಾ ಜ್ಞಾಪಿಸ್ಕೊಳ್ಬೇಕಾಗತ್ತೆ. ನೆನೆಗುದಿಗೆ ಬಿದ್ದಿರುವಂತಹ ಕೆಲಸ ಕಾರ್ಯಗಳು ಈ ದಿನ ಪೂರ್ಣಗೊಳ್ಳುವಂತಹ ಭರವಸೆ ಮೂಡುತ್ತೆ. ಮನೆಯಲ್ಲಿರುವ ಹೆಣ್ಣು ಮಕ್ಕಳ ಬಗ್ಗೆ ಕಾಳಜಿಯನ್ನು ವಹಿಸಿ ವಾಹನ ಓಡಿಸುವಾಗ ಈ ದಿನ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಈ ದಿನ ಶ್ರೀ ಗಣೇಶನ ಸ್ತೋತ್ರವನ್ನು ಪಠನೆ ಮಾಡಿ ನಿಮ್ಮ ಕಷ್ಟಗಳು ದೂರವಾಗತ್ವೆ. ಸಿಂಹರಾಶಿ. ಸಿಂಹರಾಶಿಯವರು ತುಂಬ ವಿಚಾರವಂತರು, ನಾಯಕತ್ವದ ಗುಣವುಳ್ಳಂಥವರು. ಆದುದರಿಂದ ಸಹಜವಾಗಿಯೇ ಯಾರು ನಾಯಕರಾಗುತ್ತಾರೆ ಎಂಬಂತಹ ಕುತೂಹಲ ಇರುವಂತಹ ಸ್ವಭಾವದವರು. ರಾಜಕೀಯ ವಿಶ್ಲೇಷಣೆ ಮಾಡುವುದರಲ್ಲೂ ಇವರು ತುಂಬ ನಿಸ್ಸೀಮರು. ಚುನಾವಣೆಯಲ್ಲಿ ಯಾರು ಗೆಲ್ಲುತ್ತಾರೆ, ಯಾರು ಹೇಗೆ ಸೋಲುತ್ತಾರೆ ಅನ್ನುವಂಥದ್ದನ್ನು ಪ್ರಿಡಿಕ್ಟ್ ಮಾಡುವಂಥ ಮಂದಿ ಇವರು. ಆದರೆ ಕುಟುಂಬದಲ್ಲಿ ಇಂದು ತಲೆದೋರುವಂತಹ ಸಮಸ್ಯೆಯೊಂದನ್ನು ಹೇಗೆ ಎದುರಿಸುತ್ತೀರಿ ಎಂಬುದರಲ್ಲಿ ನಿಮ್ಮ ಬುದ್ಧಿವಂತಿಕೆ ಈ ದಿನ ಪ್ರಕಟವಾಗುವಂಥ ನಿರೀಕ್ಷೆ ಇದೆ. ನಿಮ್ಮ ನಾಯಕತ್ವದ ಗುಣವನ್ನು ಅಲ್ಲಿ ತೋರಿಸಬೇಕಾಗಿದೆ. Leadership is not a position, it is responsibility ಅನ್ನೋದನ್ನು ಸಾಬೀತು ಮಾಡಿ. ತಾಳ್ಮೆ, ಸಹನೆ, ಕರುಣೆ ಈ ಮೂರು ಅಸ್ತ್ರಗಳನ್ನು ನಿಮ್ಮ ಬಳಿಯೇ ಇಟ್ಟುಕೊಂಡಿರಿ. ಈ ದಿನ ಅಧಿಕ ಖರ್ಚು, ಧನಹಾನಿಯಾಗುವಂತಹ ಸಂಭವ ಇದೆ. ಅನಾವಶ್ಯಕ ವಸ್ತುಗಳ ಖರೀದಿಯನ್ನು ಮಾಡಲೇಬೇಡಿ. ದೂರದ ಪ್ರದೇಶದಿಂದ ಬಂಧು ಮಿತ್ರರು ಬರಲಿದ್ದಾರೆ. ಮನೆಯಲ್ಲಿ ಆಗುವಂತಹ ಶುಭ ಕಾರ್ಯಗಳ ಬಗ್ಗೆ ಪ್ರಸ್ತಾಪವನ್ನು ಮಾಡಲಿದ್ದಾರೆ. ನಿರುದ್ಯೋಗಿಗಳಿಗೆ ಈ ದಿನ ವೃಥ ಅಲೆದಾಟ ಇರುತ್ತೆ. ವಿದ್ಯಾರ್ಥಿಗಳು ಓದಿನ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಟಿವಿ, ಮೊಬೈಲ್ಗಳನ್ನು ಆದಷ್ಟು ದೂರ ಇಡಿ. ಹೆಚ್ಚು ಸಮಯವನ್ನು ವ್ಯಾಸಂಗದಲ್ಲಿ ಕಳೆಯಿರಿ. ನೀವು ಹಿಡಿದಂತಹ ಕಾರ್ಯಗಳಲ್ಲಿ ಜಯಸಿದ್ಧಿಗಾಗಿ ಈ ದಿನ ದೇವಿ ಸ್ತೋತ್ರಗಳನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ಕನ್ಯಾ ರಾಶಿ. ಈವಂಗೆ ದೇವಂಗೆ ಆವುದಂತರವಯ್ಯ, ದೇವನು ಜಗಕ್ಕೆ ಕೊಡುತಿಹನು ಕೈಯಾರ ಈವನೇ ದೇವ ಸರ್ವಜ್ಞ. ಅಂದರೆ ಪ್ರತ್ಯಕ್ಷ ದಾನ ಮಾಡುವವನಿಗೂ ದೇವರಿಗೂ ಯಾವುದು ಹೆಚ್ಚು ಕಡಿಮೆ ಇರೋದೆ. ದೇವರು ಜಗತ್ತಿಗೆ ಕೊಡ್ತಾ ಇದ್ದಾನೆ, ಆದರೆ ವ್ಯವಹಾರದಲ್ಲಿ ಈ ಕಲಿಗಾಲದಲ್ಲಿ ತನ್ನ ಕೈಯಿಂದ ಯಾವರು ಕೊಡುವರೋ ಅವರು ದೇವರಿಗೆ ಸಮಾನರು ಅನ್ನುವಂತಹ ಸರ್ವಜ್ಞನ ನೀತಿ ಬೋಧನೆಯನ್ನು ಅರಿತಿರುವಂಥವರು ಕನ್ಯಾ ರಾಶಿಯವರು.
ಮನೆಗೆ ಬರುವಂತಹ ಅತಿಥಿಗಳಿಗೆ ಮನೆಯಲ್ಲಿದ್ದುದನ್ನು ನೀಡಬೇಕು. ಹೊಟ್ಟೆ ತುಂಬ ಊಟ ಬಡಿಸಬೇಕೆಂಬ ಸ್ವಭಾವ ನಿಮ್ಮಲ್ಲಿದೆ. ಈ ಧಾರಾಳತನ ಇರೋದ್ರಿಂದಲೇ ಕುಟುಂಬದಲ್ಲಿ, ದಾಂಪತ್ಯದಲ್ಲಿ ಒಗ್ಗಟ್ಟು ಪ್ರದರ್ಶನವಾಗ್ತಾ ಇದೆ. ಆದರೆ ಆಗಾಗ್ಗೆ ಕಿರಿಕಿರಿ ಕೂಡ ಉಂಟಾಗ್ತಾ ಇದೆ. ಇವೆಲ್ಲವನ್ನ ಗಣನೆಗೆ ತೆಗೆದುಕೊಳ್ಬೇಡಿ. ದೀರ್ಘಕಾಲದಿಂದ ಇರುವಂತಹ ಸಮಸ್ಯೆಗಳು ಈ ದಿನ ಪರಿಹಾರವನ್ನು ಕಾಣುವಂತಹ ಸಂದರ್ಭ ಇದೆ. ರೈತರಿಗೆ, ಕೃಷಿಕರಿಗೆ, ಪಶುಪಾಲನೆ ಮಾಡ್ತಾ ಇರುವಂಥವರಿಗೆ ನಿರೀಕ್ಷಿಸದಂತೆ ಉತ್ತಮ ದಿನ ಆಗಿದೆ. ಹೊಸ ವಸ್ತು ಖರೀದಿ, ವಾಹನ ಖರೀದಿ, ಸ್ಥಿರಾಸ್ತಿ ಖರೀದಿ, ಸಂಬಂಧಗಳನ್ನು ಗೊತ್ತು ಮಾಡೋದು, ವ್ಯಾಪಾರಕ್ಕೆ ಬಂಡವಾಳ ಹೂಡಿಕೆ ಮುಂತಾದ ದೀರ್ಘಕಾಲದ ಯೋಜನೆಗಳನ್ನು ಪ್ರಾರಂಭ ಮಾಡಿ ನಿಮಗೆ ಶುಭವಾಗುತ್ತೆ. ನಿಮ್ಮ ಸಂಕಷ್ಟಗಳ ನಿವಾರಣೆಗಾಗಿ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಶ್ಲೋಕವನ್ನು ಪಠನೆ ಮಾಡಿ ನಿಮಗೆ ಶುಭವಾಗುತ್ತೆ. ತುಲಾರಾಶಿ. ಸೂರ್ಯೋದಯವಾಗುವುದಕ್ಕೆ ಒಂದು ನಿರ್ದಿಷ್ಟವಾದ ಸಮಯ ಇದೆ. ಜೊತೆಗೆ ಮನುಕುಲಕ್ಕೆ ಒಂದು ಸಂದೇಶವೂ ಇದೆ. ಅದೇನೆಂದರೆ ಸೂರ್ಯೋದಯವಾಗುವಂತಹ ಸಮಯಕ್ಕೆ ನಿದ್ರೆಯಿಂದ ಅಂದರೆ ಹಾಸಿಗೆಯಿಂದ ಮೇಲೆ ಏಳಬೇಕೆಂದು. ಆದರೆ ನೀವು ಮಲಗುವುದು ತುಂಬ ತಡವಾದರೆ ಇದು ಸಾಧ್ಯ ಆಗಲ್ಲ. ಆದ್ದರಿಂದ ತುಲಾರಾಶಿಯವರು ಪಾರ್ಟಿಗೋ ಹರಟೆಯಲ್ಲೋ ಇನ್ನಿತರ ಕಾರಣಗಳಿಂದ ತುಂಬ ಲೇಟಾಗಿ ಮಲಗುವುದನ್ನು ಬಿಟ್ಟು ಬೇಗ ಮಲಗಿ ಬೇಗ ಏಳುವಂತಹ ಉತ್ತಮವಾದ ಜೀವನ ಶೈಲಿಯನ್ನು ರೂಢಿಸಿಕೊಳ್ಳುವಂತಹ ಅಗತ್ಯ ಇದೆ. ಒತ್ತಡವು ಒಂದು ಸಾಂಕ್ರಾಮಿಕ ರೋಗದಂತೆ. ನೀವು ಒತ್ತಡದಿಂದ ವರ್ತಿಸಿದರೆ ನಿಮ್ಮ ಸುತ್ತಮುತ್ತಲಿನವರು ಸಹ ಹಾಗೆಯೇ ವರ್ತಿಸಲು ಅವಕಾಶ ಕೊಟ್ಟಂತೆ. ಆದ್ದರಿಂದ ಇದನ್ನು ಆದಷ್ಟು ಅವಾಯ್ಡ್ ಮಾಡಿ. ಇಂದು ತುಲಾರಾಶಿಯವರ ಆರೋಗ್ಯ ಸಾಧಾರಣವಾಗಿದ್ದು ಪ್ರೇಮಿಗಳಿಗೆ ಶೃಂಗಾರಮಯವಾದಂತಹ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಇಂದು ತುಂಬ ಒಳ್ಳೆಯ ಪ್ರೋಗ್ರೆಸ್ ಇರುತ್ತೆ. ಇಂದು ತುಲಾರಾಶಿಯವರು ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ಯುಲ್ಯಂ ರಾಮನಾಮ ವರಾನನೆ ಅನ್ನುವಂಥ ಮಂತ್ರವನ್ನು ಜಪಿಸಿ. ಇದು ವಿಷ್ಣು ಸಹಸ್ರನಾಮ ಹೇಳಿದಷ್ಟು ಫಲವನ್ನು ನೀಡುತ್ತೆ, ನಿಮಗೆ ಶುಭವನ್ನು ತರುತ್ತೆ. ವೃಶ್ಚಿಕ ರಾಶಿ. ನಮ್ಮಲ್ಲಿ ಇರುವುದೆಲ್ಲ ಬಿಟ್ಟು ಯಾವುದು ಇರುವುದಿಲ್ಲವೋ ಆ ಕಡೆಗೆ ಸುಳಿಯುತ್ತೆ ನಮ್ಮ ಮನಸ್ಸು. This is basic human nature. ಕೆಲವೊಮ್ಮೆ ನಮ್ಮಲ್ಲಿ ಎಲ್ಲವೂ ಇರುತ್ತೆ, ಇರುವ ವಸ್ತುಗಳಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಕೆಲಸ ಮಾಡುವಂತಹ ಎಲ್ಲ ಸಾಧ್ಯತೆಗಳಿರುತ್ತೆ. ಆದರೆ ಇಲ್ಲದೇ ಇರುವಂತಹ ಯಾವುದೋ ಒಂದು ವಸ್ತು ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡಬಹುದು. ಅದನ್ನು ಕೊಂಡುಕೊಳ್ಳಲು ವೃಥಾ ದುಂದು ವೆಚ್ಚವನ್ನು ಮಾಡ್ತೀರಿ. ವೃಶ್ಚಿಕ ರಾಶಿಯವರು ಇಂದು ಇದಕ್ಕೆ ಕಡಿವಾಣವನ್ನು ಹಾಕಬೇಕಾಗಿದೆ. ಎಷ್ಟೇ ಕಷ್ಟಗಳಿದ್ದರೂ, ಒತ್ತಡವಿದ್ದರೂ, ಮನಸ್ಸಿಗೆ ಬೇಸರವಾಗಿದ್ದರೂ ಕೂಡ ನಿಮ್ಮ ಸಂಗಾತಿಯ ಕೆಲವು ಸುಮಧುರ ಮಾತುಗಳು ನಿಮ್ಮನ್ನು ರಿಲ್ಯಾಕ್ಸ್ ಮಾಡುತ್ತೆ. ಇಂದು ವೃಶ್ಚಿಕ ರಾಶಿಯವರ ಆರೋಗ್ಯ ಅತ್ಯುತ್ತಮವಾಗಿದ್ದು ಕುಟುಂಬದಲ್ಲಿ ಸಂತೋಷ ನೆಲೆಸಿರುತ್ತೆ. ವಿದ್ಯಾರ್ಥಿಗಳು ಇತರ ಕುಟುಂಬದ ಸದಸ್ಯರ ಜೊತೆ ವೃಥಾ ಕಾಲಹರಣ ಮಾಡದೆ ಪರೀಕ್ಷೆಯ ಪ್ರಿಪ್ರೇಷನ್ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾಗಿದೆ. ಹಿಡಿದ ಕಾರ್ಯಗಳಲ್ಲಿ ಈ ದಿನ ಶುಭವಾರ್ತೆ ಬರಲಿದೆ. ಸ್ತ್ರೀ ವ್ಯಾಮೋಹ ಈ ದಿನ ಸ್ವಲ್ಪ ಜಾಸ್ತಿ ಆಗಿರಬಹುದು. ಹಣಕಾಸಿನ ಸ್ಥಿತಿ ಉತ್ತಮವಾಗಿರುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ನಿರ್ಣಾಯಕ ಪಾತ್ರ ನಿಮ್ಮದಾಗುತ್ತೆ. ಪ್ರಕೃತಿ ಸೌಂದರ್ಯ, ಉದ್ಯಾನವನಗಳಲ್ಲಿ ಸಂಚಾರ ಮಾಡೋದು ಈ ದಿನ ನಿಮಗೆ ಇಷ್ಟ ಆಗಬಹುದು. ಈ ದಿನ ನಿಮ್ಮ ಸಂಕಷ್ಟಗಳ ಪರಿಹಾರಕ್ಕಾಗಿ ಶ್ರೀ ಸುಬ್ರಹ್ಮಣ್ಯ ಸ್ತೋತ್ರವನ್ನು ಪಠನೆ ಮಾಡಿ ನಿಮಗೆ ಶುಭವಾಗುತ್ತೆ.
ಧನಸ್ಸು. ಆಶಾವಾದಿಯು ಒಂದು ರೀತಿಯಲ್ಲಿ ಯೋಚಿಸಿದರೆ ನಿರಾಶಾವಾದಿಯು ಹಲವಾರು ರೀತಿಯಲ್ಲಿ ಯೋಚಿಸಿ ಗೊಂದಲದ ಸಾಗರದಲ್ಲಿ ಮುಳುಗ್ತಾನೆ. ಇಂದು ನೀವು ಒಂದೇ ರೀತಿಯಲ್ಲಿ ಯೋಚಿಸಿ ನಿಮ್ಮ ಕಾರ್ಯವನ್ನು ಆದಷ್ಟು ಬೇಗ ಮುಗಿಸುವಂತಹ ಅಗತ್ಯ ಇರೋದ್ರಿಂದ ಆದಷ್ಟು ಆಶಾವಾದಿಗಳಾಗಿರಲು ಪ್ರಯತ್ನ ಮಾಡಿ. ಭಯ, ಆತಂಕ, ದ್ವೇಷ ಮುಂತಾದ ನಕಾರಾತ್ಮಕ ಭಾವನೆಗಳು ನಿಮ್ಮನ್ನು ಹಿಂದಕ್ಕೆ ಎಳೆಯೋದ್ರಿಂದ ಆದಷ್ಟು ಅವುಗಳನ್ನು ಬಿಟ್ಟು ಬಿಡಿ. ಎಲ್ಲರೂ ಅವರ ಮೂಗಿನ ನೇರಕ್ಕೆ ಯೋಚಿಸುತ್ತಾರೆ. ಉದಾಹರಣೆಗೆ, ನಿಮ್ಮ ಸಂಗಾತಿ ಹೆಚ್ಚು ಖರ್ಚು ಮಾಡಿದರೆ ಅದು ಮಹಾ ಅಪರಾಧ. ಅದೇ ನೀವು ಮಾಡಿದರೆ ಅದು ಅವಶ್ಯಕತೆ. ಇಂದು ನಿಮ್ಮ ಸಂಗಾತಿ ಮಾಡುವಂತಹ ಖರ್ಚು ನಿಮ್ಮನ್ನು ಉದ್ವೇಗಗೊಳಿಸಿ ಕೋಪವನ್ನು ತರಿಸಬಹುದು. ಒಮ್ಮೆ ಯೋಚಿಸಿ ನೋಡಿ, ಅದನ್ನೇ ನೀವು ಮಾಡಿದ್ದರೆ ನಿಮ್ಮ ಮೇಲೆ ನೀವು ಕೋಪಿಸಿಕೊಳ್ತಾ ಇದ್ರಾ? ಖಂಡಿತವಾಗಿಯೂ ಇಲ್ಲ. ಆದ್ದರಿಂದ ಅವರ ಮೇಲೆ ಕೋಪ ಮಾಡಿಕೊಳ್ಬೇಡಿ, ಶಾಂತ ರೀತಿಯಿಂದ ವರ್ತಿಸಿ. ಇಂದು ಧನುರಾಶಿಯವರಿಗೆ ಆರೋಗ್ಯ ಉತ್ತಮವಾಗಿದ್ದು ಆರ್ಥಿಕ ಧನಲಾಭ ಉಂಟಾಗುವಂತಹ ಸಾಧ್ಯತೆ ಇದೆ. ದಾಂಪತ್ಯ ಜೀವನ ಸಾಧಾರಣವಾಗಿದ್ದು ಸಂಗಾತಿಯೊಡನೆ ನಿಮ್ಮ ಹಳೆಯ ನೆನಪು ಮರುಕಳಿಸುವಂತಹ ಯಾವುದಾದರೂ ಸ್ಥಳಕ್ಕೆ ಭೇಟಿ ನೀಡಿ. ವ್ಯಾಪಾರಸ್ಥರಿಗೆ ಧನಲಾಭ ಆಗುವಂತಹ ಸಾಧ್ಯತೆ ಇದೆ. ವಾಹನಗಳಿಂದ ಸೌಕರ್ಯ ಉಂಟಾಗುತ್ತೆ. ಧನುರಾಶಿಯವರಿಗೆ ಒಟ್ಟಿನಲ್ಲಿ ಈ ದಿನ ಶುಭ ಫಲಗಳಿವೆ. ಯಾವುದಾದರೂ ಪುಣ್ಯಕ್ಷೇತ್ರ ದರ್ಶನ ಮಾಡಿ ಮನಸ್ಸಿನ ದುಗುಡವನ್ನು ಪರಿಹಾರ ಮಾಡಿಕೊಳ್ಳಿ. ಮಕರ ರಾಶಿ. ಸದಾ ಚಟುವಟಿಕೆಯಿಂದಿರುವಂತಹ ಮಕರ ರಾಶಿಯವರು ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು ಅನ್ನುವಂತೆ ಯಾವುದಾದರೊಂದು ಉದ್ಯೋಗವನ್ನು ಮಾಡುತ್ತಲೇ ಇರ್ತಾರೆ. ಸದಾ ಹೊಗಳಿಕೆಯನ್ನು ಕೂಡ ಬಯಸ್ತಾರೆ. ಇವರ ಬಗ್ಗೆ ಯಾರಾದರೂ ಏನಾದರೊಂದನ್ನು ಆಡಿದರೆ ಸೈರಣೆ ಇರಲ್ಲ. ಈ ದಿನ ತಾಳ್ಮೆಯನ್ನು ಬೆಳೆಸಿಕೊಳ್ಬೇಕಾಗತ್ತೆ. ಈ ದಿನ ನೀವು ಹಿಡಿದಂತಹ ಕಾರ್ಯದಲ್ಲಿ ವಿಘ್ನಗಳು ತಲೆದೋರಬಹುದು. ಹಿರಿಯರ ಮಾರ್ಗದರ್ಶನದಿಂದ ಅವುಗಳು ಬಗೆಹರಿಯುತ್ತವೆ. ಕೆಲಸಕ್ಕಾಗಿ ವೃಥಾ ಅಲೆದಾಟ ಇರಬಹುದು. ಅನಿರೀಕ್ಷಿತ ಧನಹಾನಿ ಕೂಡ ಆಗಬಹುದು. ಸರ್ಕಾರಿ ಕೆಲಸದಲ್ಲಿ ಈ ದಿನ ಮುನ್ನಡೆಯ ಯೋಗ ಇದೆ. ವ್ಯಾಪಾರಿಗಳು, ಉದ್ಯೋಗಿಗಳು ಈ ದಿನ ಆಗುವಂತಹ ದೈಹಿಕ ಶ್ರಮವನ್ನು ಸಹಿಸಿಕೊಳ್ಬೇಕು. ಈ ದಿನ ಇರುವಂತಹ ಸ್ಥಿತಿ ನಾಳೆ ಇರಲ್ಲ, ಬದಲಾಗ್ತಾ ಇರುತ್ತೆ. ಆದದ್ದೆಲ್ಲ ಒಳ್ಳೆಯದೇ ಆಯಿತು, ಆಗುವುದೆಲ್ಲ ಒಳಿತಿಗೆ ಆಗುತ್ತಿದೆ ಎಂದು ಭಗವಂತನ ಸ್ಮರಣೆಯನ್ನು ಮಾಡ್ತಾ ಇರಿ. ಎಲ್ಲವೂ ಸರಿ ಹೋಗುತ್ತೆ. ಕುಟುಂಬದವರೊಂದಿಗೆ ಮಧುರವಾಗಿ ಮಾತನಾಡಿ ಅವರ ಕಷ್ಟ ಸುಖಗಳನ್ನು ಕಿವಿಗೊಟ್ಟು ಆಲಿಸಿ. ವಿದ್ಯಾರ್ಥಿಗಳು ಈ ದಿನ ಏಕಾಗ್ರತೆಯನ್ನು ಇಟ್ಕೊಳ್ಳಿ, ಉತ್ತಮ ಫಲ ಬರುತ್ತೆ. ರಾಜಕಾರಣಿಗಳಿಗೆ, ಗಣ್ಯಾತಿ ಗಣ್ಯಗಳಿಗೆ ಈ ದಿನ ನೀವು ಅಂದುಕೊಂಡಂತೆ ಫಲ ದೊರೆಯಲಿದೆ. ಆದರೆ ಸಕಾರಾತ್ಮಕ ಭಾವನೆಯಿಂದ ಪ್ರಾರಂಭ ಮಾಡಿ. ಈ ದಿನ ಗಣಪತಿಯ ಮಂಗಳ ಸ್ತೋತ್ರವನ್ನು ಪಠನೆ ಮಾಡಿ, ನಿಮಗೆ ಶುಭವಾಗುತ್ತೆ. ಕುಂಭರಾಶಿ. ಜಾನಪದ ಕಥೆಯೊಂದರ ಪ್ರಕಾರ ಬೆಕ್ಕು ಹುಲಿಯ ಸೋದರ ಮಾವ. ಹುಲಿಯು ಪ್ರಬುದ್ಧ ಮಾನಕ್ಕೆ ಬರುವಂತಹ ಮುಂಚೆ ಬೆಕ್ಕು ಎಲ್ಲ ವಿದ್ಯೆಗಳನ್ನು ಕಲಿಸಿಕೊಡುತ್ತೆ. ಎಲ್ಲದರಲ್ಲಿಯೂ ಪರಿಪಕ್ವವಾದ ಮೇಲೆ ಹುಲಿ ಒಮ್ಮೆ ಬೆಕ್ಕನ್ನೇ ತಿನ್ನಲು ಹೊಂಚು ಹಾಕತ್ತೆ. ಆದರೆ ಬುದ್ಧಿವಂತ ಬೆಕ್ಕು ಮರ ಹತ್ತುವ ವಿದ್ಯೆಯೊಂದನ್ನು ಮಾತ್ರ ರಹಸ್ಯವಾಗಿಟ್ಟಿರುತ್ತೆ. ಇದೇ ಬೆಕ್ಕಿನ ಪ್ರಾಣವನ್ನು ಉಳಿಸತ್ತೆ. ಇದರಿಂದ ತಿಳಿಯುವುದೇನೆಂದರೆ, ನಿಮ್ಮ ಸ್ನೇಹಿತರು ಎಷ್ಟೇ ಕ್ಲೋಸ್ ಆಗಿದ್ದರೂ ಕೂಡ ಎಲ್ಲ ರಹಸ್ಯಗಳನ್ನು ಅವರಿಗೆ ಬಿಟ್ಟುಕೊಡಬೇಡಿ. ನಿಮ್ಮ ಜೀವನದ ಗುರಿಗಳನ್ನು ಗೌಪ್ಯವಾಗಿಡಿ. ನಿಮ್ಮ ಹೂಡಿಕೆಗಳು ಸಹ ಯಾರ ಗಮನಕ್ಕೂ ಬಾರದಿರೋದು ಉತ್ತಮ. ಇಂದು ನಿಮ್ಮ ಆರೋಗ್ಯ ಅತ್ಯುತ್ತಮವಾಗಿದ್ದು ಪ್ರೇಮಿಗಳಿಗೆ ಸುಮಧುರ ದಿನ ಇದಾಗಿರುತ್ತೆ. ಇಂದು ಅಡಿಗೆ ಭಟ್ಟರಿಗೆ, ಬಾಣಸಿಗರಿಗೆ, ಬೇಕರಿ ಕೆಲಸಗಾರರಿಗೆ ತುಂಬ ಒಳ್ಳೆಯ ದಿನ.
ನೀವು ತಯಾರಿಸಿದಂತಹ ಖಾದ್ಯಗಳನ್ನು ಸವಿದು ಸಂತೃಪ್ತಿಪಟ್ಟು ನಿಮಗೆ ಶುಭವನ್ನು ಹಾರೈಸ್ತಾರೆ. ಇಂದು ಕುಂಭರಾಶಿಯವರು ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗುವಂತಹ ಸಂಭವ ಇದ್ದು, ಇದರ ನಿವಾರಣೆಗಾಗಿ ಲಕ್ಷ್ಮೀರಮಣ ಶ್ರೀ ವಿಷ್ಣುವಿನ ಯಾವುದಾದರೂ ದೇವಾಲಯಕ್ಕೆ ಭೇಟಿ ನೀಡಿ ತುಳಸಿ ತೀರ್ಥ ಪ್ರಸಾದವನ್ನು ಸ್ವೀಕಾರ ಮಾಡಿ ನಿಮಗೆ ಶುಭವಾಗುತ್ತೆ. ಮೀನರಾಶಿ. ಉಗುರಿನಲ್ಲಿ ಹೋಗುವುದಕ್ಕೆ ಕೊಡಲಿಯನ್ನು ತೆಗೆದುಕೊಂಡರು ಎಂದು ಹೇಳ್ತಾರೆ ಅನುಭಾವಿಗಳು. ಅಂದರೆ ಸುಲಭವಾಗಿ ಮಾಡಬಹುದಾದಂತಹ ಕೆಲಸಗಳನ್ನು ವೃಥಾ ಕಷ್ಟಪಟ್ಟು ಮಾಡಿ ಪ್ರಯೋಜನ ಇಲ್ಲ. ಅಂತೆಯೇ ಇಂದು ಮೀನರಾಶಿಯವರು ನಿಮ್ಮ ಕೆಲಸವನ್ನು ಪೂರೈಸಲು ಹೆಚ್ಚು ಮಾತನಾಡದೆ, ಜಗಳವಾಡದೆ ಬುದ್ಧಿವಂತಿಕೆ ಹಾಗೂ ಚುರುಕುತನವನ್ನು ಬಳಸಿ. ಜಾಣತನದಿಂದ ಜಗತ್ತನ್ನೇ ಗೆಲ್ಲಬಹುದು. ನೀವು ಯಾವುದೇ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾಗ ಆ ಕೆಲಸವನ್ನು ಮುಗಿಸುವಂತಹ ಭರದಲ್ಲಿ ನಿಮ್ಮ ಪ್ರೀತಿ ಪಾತ್ರರನ್ನು ಸಾಮಾನ್ಯವಾಗಿ ನೆಗ್ಲೆಕ್ಟ್ ಮಾಡ್ತೀರಿ. ಅವರು ಬೇಸರ ವ್ಯಕ್ತಪಡಿಸದೇ ಇದ್ದರೂ ಕೂಡ ಅವರಿಗೆ ಹರ್ಟ್ ಆಗಿರುತ್ತೆ. ಇದನ್ನು ತಡೆಯಲು ನಿಮ್ಮ ಪ್ರೀತಿ ಪಾತ್ರರಿಗೂ ಸ್ವಲ್ಪ ಸಮಯವನ್ನು ಮೀಸಲಿಡಿ. ಅವರು ನಿಮಗೆಷ್ಟು ಮುಖ್ಯ ಎಂಬುದನ್ನು ನಿರೂಪಿಸಿ. ಇಂದು ನಿಮ್ಮ ದಾಂಪತ್ಯ ಜೀವನ ಅದ್ಭುತವಾಗಿರುತ್ತೆ. ಆರ್ಥಿಕ ಧನಲಾಭ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ನಿಮ್ಮನ್ನು ಸಂತೋಷವಾಗಿರಿಸುತ್ತೆ. ಆದರೆ ಆರೋಗ್ಯ ಅಷ್ಟಕ್ಕಷ್ಟೇ. ಇದನ್ನು ಪರಿಹಾರ ಮಾಡಲಿಕ್ಕಾಗಿ 21 ಬಾರಿ ಸೂರ್ಯ ನಮಸ್ಕಾರವನ್ನು ಮಾಡಿ. ಅದು ಆಗದಿದ್ದ ಪಕ್ಷದಲ್ಲಿ ಕನಿಷ್ಠ 3 ಬಾರಿಯಾದರೂ ಮಾಡಿ, ನಿಮಗೆ ಶುಭವಾಗುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟು ಹೊತ್ತು ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನು ಕೇಳಿದ್ರಿ. ಈಗ ಅದೃಷ್ಟ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಕರ್ಕಾಟಕ ರಾಶಿಯವರ ಅದೃಷ್ಟ ಸಂಖ್ಯೆ 1, ಮೇಷ ಧನಸ್ಸು 2, ಸಿಂಹ ವೃಶ್ಚಿಕ 3, ತುಲಾ 4, ಮಕರ ಕನ್ಯಾ 5, ಮಿಥುನ 6, ಮೀನ 7, ಕುಂಭ 8, ವೃಷಭ 9. ವೀಕ್ಷಕರೇ, ನಿಮ್ಮ ಅದೃಷ್ಟ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವ್ಯವಹಾರಗಳನ್ನು ಹೊಂದಾಣಿಕೆ ಮಾಡಿಕೊಳ್ಳಿ. ಸದಾ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ತಮಗೆಲ್ಲ ಶುಭವಾಗಲಿ. ನಮಸ್ಕಾರ.